ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಸುಸ್ವಾಗತ.
Rajshri salt से सारे अपडेट्स पाने के लिए बेल आइकन दबाइए।
ಎಲ್ಲರಿಗೂ ಈ ದಿನ ನಾವು ಆಹಾರ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಾವು ನಿಮಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಶ್ರೀ ಎಸ್ ಕೃಷ್ಣಮೂರ್ತಿ ಅಂತ. ನಾನು ಔಷಧೇತರ ಚಿಕಿತ್ಸಾ ಪದ್ಧತಿಗಳಲ್ಲಿ ನಿಮ್ಮೊಂದಿಗೆ ಇವತ್ತು ಎರಡು ಹೊಸ ಹೊಸ ವಿಚಾರಗಳನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಆಹಾರ, ಆರೋಗ್ಯ, ಆಧ್ಯಾತ್ಮ ಅನ್ನುವಂತಹ ಒಂದು ಶೀರ್ಷಿಕೆಯಲ್ಲಿ ನಿಮಗೆ ಅತ್ಯುತ್ತಮವಾದಂತಹ ಒಂದು ವಿಚಾರನ, ನಿಮಗೆ ಯಾವುದೇ ಒಂದು ಔಷಧಿಗಳಿಲ್ಲದೆ ನಿಮ್ಮ ಜೀವನಾನ ಯಾವ ಥರ ನೀವು ಕಾಪಾಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನನ್ನ ಪರಿಚಯ ಇವಾಗ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಡಾಕ್ಟರ್ ಜಿತೇನ್ ಭಟ್ ಅವರಿಂದ ನಾನು ನ್ಯಾಚುರೋಪತಿ, ಅಕ್ಯುಪ್ರೆಷರ್ ಥೆರಪಿ ಡಾಕ್ಟ್ರೇಟ್ ಪಡೆದಿರುವಂಥ Brahmacharya Institute of Health and Cosmic Harmony Bengaluru ಅವರಿಂದ ಸುಜೋಕ್ ಕೈರೋಪ್ರಾಕ್ಟಿಕ್ ಟೆಕ್ನಿಕ್ಸು ಈ ಥರದ್ದೆಲ್ಲ ತುಂಬ ತುಂಬ ಕಲ್ತಿದ್ದೀವಿ. ಇದಾದಮೇಲೆ ಪಿರಮಿಡಾಲಜಿ ಅನ್ನುವಂತಹ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅದನ್ನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪಿರಮಿಡಾಲಜಿ ಅಂದರೆ ಏನು, ಪಿರಮಿಡ್ ಅಂದರೆ ಏನು, ಇಂಥ ಒಂದು ವಿಶೇಷವಾದಂಥದ್ದು ಇವತ್ತು ಕೂಡ ಇದೆ. ಅದರೊಳಗೆ ನಾವು ಡಿಪ್ಲೊಮಾ ಹೋಲಿಸ್ಟಿಕ್ ಹೀಲಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅಕ್ಯುಪ್ರೆಷರು, ಮ್ಯಾಗ್ನೆಟೋಥೆರಪಿ ಇದರೊಳಗೆಲ್ಲ ನಾನು ವಿಶೇಷವಾಗಿ ಪರಿಣಿತಿ ಪಡೆದಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಆದ್ಯತೆ ಮೇಲೆ ನಾವು ನಿಮಗೆ ಕಲಿಕೆಯ ಕಾರ್ಯಕ್ರಮಗಳನ್ನು, ತರಬೇತಿಯನ್ನು ನಡೆಸ್ಕೊಡ್ತಾ ಇದ್ದೀನಿ. ಮಾನವ ಅಂತಂದರೆ ದೇಹ, ಮನಸ್ಸು, ಬುದ್ಧಿ, ಆತ್ಮ, ಈ ನಾಲ್ಕರ ಸಮಾಗಮನೇ ಮನುಷ್ಯ ಅಥವಾ ಮಾನವ ಅಂತ ಕರಿಬೋದು. ಇದನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ತಿಳಿ ಹೇಳಿರೋದು. ಮಾನವ ಅಂದರೆ ದೇಹ, ಮನಸ್ಸು, ಬುದ್ಧಿ, ಆತ್ಮ ಅಂತ ಒಟ್ಟುಗೂಡಿಸಿ ಹೇಳಿದ್ದಾರೆ. ಹಾಗಾದರೆ ಒಂದೊಂದನ್ನೇ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ದೇಹ ಅಂತಂದರೆ ಏನು? ಈ ಕಣ್ಣಿಗೆ ಕಾಣುವಂತಹ ಪಂಚೇಂದ್ರಿಯಗಳಿಗೆ ಎಟ್ಕುವಂಥದ್ದು. ಪಂಚೇಂದ್ರಿಯ ಅಂದರೆ ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ. ಈ ಐದರೊಳಗೆ ಮುಖ್ಯವಾಗಿ ನಮ್ಮ ಕಣ್ಣುಗಳು ಬಹಳ ಮುಖ್ಯ. ಅದಕ್ಕೆ ಕಾಣುವಂಥದ್ದು ಅಂತಂದರೆ ಭೌತಿಕವಾಗಿ ಅಂದರೆ ಭೂಮಿ ಮೇಲಿರುವಂತಹ ಪ್ರಜ್ಞಾವಸ್ಥೆಯಲ್ಲಿರುವ ಒಂದು ಆತ್ಮದ ತಾಣ ಅಂತ ಕರಿಬೋದು. ಒಂದು ಭೌತಿಕವಾಗಿ ನಾವು ಭೂಮಿ ಮೇಲಿದ್ದೀವಿ, ಪ್ರಜ್ಞೆಯಲ್ಲಿದ್ದೀವಿ. ಈ ಒಂದು ಪ್ರಜ್ಞೆಯಲ್ಲಿರುವಂಥ ಒಂದು ದೇಹದೊಳಗಡೆ ಒಂದು ಆತ್ಮ ಯಾವಾಗಲೂ ಶಾಶ್ವತವಾಗಿ ನಮ್ಮ ಒಂದು ದೇಹ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ಅದ್ರ ಜೊತೆಲಿರುತ್ತೆ. ಅದಕ್ಕೆ ದೇಹ ಅಂತ ಕರೀತಾರೆ. ನೆಕ್ಸ್ಟು ಮನಸ್ಸು. ಮನಸ್ಸು ಅಂತಂದರೆ ದೇಹನ ಚಾಲನೆಯಲ್ಲಿಟ್ಟಿರುವಂಥ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆ ಅಥವಾ ಒಂದು ನಿಗೂಢ ಶಕ್ತಿ ಅಥವಾ ನಿಸರ್ಗದಲ್ಲಿ ಇರುವಂಥ ಎಲ್ಲ ವಸ್ತುಗಳಿಗಿಂತ ಬಲಾಢ್ಯವಾದಂತಹ ಒಂದು ಶಕ್ತಿ ನಮ್ಮಲ್ಲಿದೆ. ಆ ಒಂದು ಅದ್ಭುತ ಶಕ್ತಿ ದೇಹ ಚಾಲನೆಯಲ್ಲಿಟ್ಟಿರುತ್ತೆ ಯಾವಾಗಲೂ. ಅದೊಂದು ನಿಗೂಢ, ಅದನ್ನು ಯಾರಿಗೂ ಕಣ್ಣು ಕಾಣಲ್ಲ, ತೋರ್ಸೋಕ್ಕಾಗಲ್ಲ. ಆದರೆ ತನ್ನ ಕೆಲಸ ತಾನು ಮಾಡ್ತಾ ಇರುತ್ತೆ. ನಮ್ಮ ದೇಹದಲ್ಲಿರುವಂತಹ ಮೆದುಳನ್ನ ಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟು ಮೆದುಳಿಗೆ ಪೂರ್ಣವಾದಂತಹ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರುತ್ತೆ. ಅಂದರೆ ನಿರ್ವಹಣೆ ಮಾಡ್ತಾ ಇರುತ್ತೆ. ಅದನ್ನು ಯಾವಾಗಲೂ ಅದು ಹೇಳ್ದಂಗೆ ನಡೀತಾ ಇರಬೇಕು. ಆ ಥರ ಮನಸ್ಸು ಹೇಳದಿದ್ದರೆ ನಮ್ಮ ಮೆದುಳು ಕಾರ್ಯ ನಡೆಸಲ್ಲ. ಸೊ ಇದು ಮನಸ್ಸು ಒಂದು ಅದ್ಭುತ ಒಂದು ಚಾಲನಾ ಶಕ್ತಿ. ಆದರೆ ಇದ್ರ ಹಿಂದೆ ಇನ್ನೊಂದಿದೆ, ಅದರ ಹೆಸರು ಬುದ್ಧಿ. ಅದು ಮನಸ್ಸಿನ ಮಾರ್ಗದರ್ಶಿ. ಈ ಮನಸ್ಸು ಅಂತ ಏನಿದೆಯೋ ಆ ಮನಸ್ಸಿಗೆ ಹೇಗೆ ಮಾಡಬೇಕು, ಏನು ಎಂತು ಅಂತ ಹೇಳ್ಬಿಟ್ಟು why, what, when, where, which, how ಅನ್ನೋ ಅಂತಹ ಪ್ರಶ್ನೆಗಳಿಗೆಲ್ಲ ಒಂದು ಸರಿಯಾದಂಥ ಒಂದು ಮಾರ್ಗದರ್ಶನ ಕೊಡೋದೇ ಬುದ್ಧಿ ಆಗಿರುತ್ತೆ. ಆದರೆ ಮನಸ್ಸು ಕೆಲಸ ಮಾಡಿದಾಗ ಮಾತ್ರ ಬುದ್ಧಿ ಕೆಲಸ ಮಾಡುತ್ತೆ. ಮನಸ್ಸು ಬುದ್ಧಿ ಎರಡೂ ಕೆಲಸ ಮಾಡಿದಾಗ ನಮ್ಮ ಮೆದುಳು ಕೆಲಸ ಮಾಡುತ್ತೆ. ಸೊ ಇದೆಲ್ಲದಕ್ಕೂ ಹಿಂದೆ ಇರುವಂತಹ ನಮ್ಮ ಒಂದು ಕಾರೊಳಗೆ ಒಂದು ಬ್ಯಾಟ್ರಿ ಇದ್ದಂಗೆ ಯಾವಾಗಲೂ ಅದ್ಭುತವಾದಂಥ ಒಂದು ಎನರ್ಜಿ, ಶಕ್ತಿ, ಚೈತನ್ಯ ಕೊಡುವಂತಹ ಒಂದು ಅಸ್ತಿತ್ವ ಅಂದರೆ ಆತ್ಮ. ಈ ಆತ್ಮ ಅನ್ನೋದು ಭೌತ ದೇಹದ ಜೊತೆಯಲ್ಲಿರುವಂತಹ 7 ಶಕ್ತಿ ಕೇಂದ್ರಗಳು, 7 ಸೂಕ್ಷ್ಮ ಶರೀರಗಳು, 72,000 ನಾಡಿಗಳ ಜೊತೆಲಿ ಕ್ರಿಯಾತ್ಮಕವಾಗಿ ಚಾಲನೆ ನಡೆಸ್ತಾ ಇರತ್ತೆ. ಅಂದರೆ ನಮ್ಮ ದೇಹದೊಳಗೆ ನಾವೇನು ತಿಳ್ಕೊಂಡಿದ್ದೀವಿ, ಬರೀ ದೇಹನೇ ಎಲ್ಲ ಅಂತ. ಆದರೆ ವೈಜ್ಞಾನಿಕವಾಗಿ ತಿಳಿದಿರೋದಷ್ಟೇ. ಆದರೆ ಈ ವಿಜ್ಞಾನದ ಹಿಂದೆ ಒಂದು ಕಾಣದೇ ಇರುವಂತಹ ಒಂದು ಕೈಯಿದೆ. ಅಂಥ ಒಂದು ಶಕ್ತಿ ಯಾವುದು ಅಂದರೆ ಮನಸ್ಸು. ಆ ಮನಸ್ಸಿನ ಹಿಂದೆ ಇನ್ನೊಂದು ಕಾಣದ ಶಕ್ತಿ ಇದೆ, ಅದೇನು ಅಂದರೆ ಬುದ್ಧಿ. ಅದೆಲ್ಲದಕ್ಕೂ ಹೆಚ್ಚಿನ ಒಂದು ನಿರ್ವಹಣೆ ಮಾಡುವಂತಹ ಒಂದು ಮಾರ್ಗದರ್ಶಕ ಅಂತಂದರೆ CEO ಅಂತ ನಾವೇನೊಂದು ಆಫೀಸಲ್ಲಿ ಕರಿತೀವೋ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ, ಆ ಥರ ಒಂದು ಎಕ್ಸಿಕ್ಯೂಟಿವ್ ಪದದಲ್ಲಿ ಕೆಲಸ ಮಾಡೋವಂತಹ ನಿರ್ವಹಣಾ ಅಧಿಕಾರಿ ಯಾರು ಅಂದರೆ ಆತ್ಮ. ಸೊ ಈ ಆತ್ಮ ಏನು ಅಂತ ಕೇಳಿದ್ರೆ 7 ಶಕ್ತಿ ಕೇಂದ್ರಗಳಿದೆ, ಅದು ಕೂಡ ಕಣ್ಣು ಕಾಣಲ್ಲ, ನಮ್ಮ ದೇಹದಲ್ಲಿದೆ. 7 ಸೂಕ್ಷ್ಮ ಶರೀರಗಳು, ನಮಗೇನೊಂದು ಭೌತಿಕ ಶರೀರ ಕಣ್ಣು ಕಾಣುತ್ತೋ ಅದರ ಜೊತೆಗೆ ಇನ್ನು 6 ಕಣ್ಣು ಕಾಣದಿರುವಂತಹ ದೇಹಗಳು ಪಕ್ಕ ಪಕ್ಕದಲ್ಲಿದೆ. ಒಟ್ಟು 7 ದೇಹ ನಮ್ಮ ಪಕ್ಕದಲ್ಲಿ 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 ಈ ಥರ 7 ದೇಹಗಳಿದೆ. ಮತ್ತು 72,000 ನಾಡಿ ನಮ್ಮ ದೇಹದೊಳಗಡೆ ಈ ಚರ್ಮಕ್ಕೆ ಅಂಟದಂಗಿರುವಂಥ ಒಂದು ನೀಲಿ ಬಣ್ಣದ ಶರೀರ ಇದೆ, ಅದಕ್ಕೆ ಕಂಪನ ಶರೀರ ಅಂತ ಕರೀತಾರೆ. ಆ ಕಂಪನ ಶರೀರದೊಳಗಡೆ 72,000 ನಾಡಿಗಳಿದೆ, ನಾಡಿ ವಾಹಕಗಳಿದೆ. ಅದು ಒಂದೊಂದು ದೇಹದಲ್ಲಿರೋ ಒಟ್ಟು 14 ಅಂಗಾಂಗಗಳಿಗೆ ಪೂರ್ಣವಾದಂತಹ ಒಂದು ಮಾರ್ಗದರ್ಶನ ನೀಡ್ತಾ ಇರುತ್ತೆ. ಹೀಗೆ ನಮ್ಮ ದೇಹದಲ್ಲಿ ಆರೋಗ್ಯ ನಡೀತಾ ಇರುತ್ತೆ. ಈಗಾಗಲೇ ಹೇಳಿದೆ, ಮಾನವ ಅಂದರೆ ದೇಹ, ಮನಸ್ಸು, ಬುದ್ಧಿ, ಆತ್ಮ ಅಂತ. ಈ ದೇಹ ಅಂದರೆ ಅದು ಭೌತ ದೇಹ. ಇನ್ನು ಉಳಿದಿದ್ದು ಸೂಕ್ಷ್ಮ ದೇಹಗಳು, 6 ಸೂಕ್ಷ್ಮ ದೇಹಗಳು, ಒಂದು ಭೌತ ದೇಹ. ಭೌತ ದೇಹ ಅಂದರೆ ಆತ್ಮ ಮತ್ತು ಮನಸ್ಸು ಎರಡಲ್ಲೂ ಕೂಡ ಉದ್ಭವಿಸುವ ಆಲೋಚನೆ, ಅನುಭೂತಿಗಳಿಗೆ ಪ್ರಕ್ರಿಯೆ ತೋರುವಂತಹ ಒಂದು ತಾಣ. ಅಂದರೆ ಆತ್ಮದಿಂದ ಬರುವಂತಹ ಸೂಚನೆ ಮೇಲೆ ಮನಸ್ಸು ಕೆಲಸ ಮಾಡುತ್ತೆ, ಮನಸ್ಸಿಂದ ಕೆಲಸ ಮಾಡುವಂಥ ಸೂಚನೆ ಮೇಲೆ ಬುದ್ಧಿ ಕೆಲಸ ಮಾಡುತ್ತೆ. ಬುದ್ಧಿ ಮನಸ್ಸು ಎರಡೂ ಕೆಲಸ ಮಾಡೋದಕ್ಕೆ ತಕ್ಕಂತೆ ನಮ್ಮ ದೇಹ ಪ್ರಕ್ರಿಯೆ ತೋರಿಸುತ್ತೆ. ಸೊ ಈ ಥರ ನಮಗೆ ಅದರಿಂದ ಅನುಭೂತಿ ಸಿಗುತ್ತೆ. ಅಂದರೆ ನಮಗೆ ಫೀಲಿಂಗ್ ಆಗುತ್ತೆ, ನಮಗೆ we will get emotions. ನಮ್ಮಲ್ಲಿ ಎಲ್ಲ ಒಂದು ಇದಕ್ಕೂ ಕೂಡ ನಮ್ಮ ದೇಹದಲ್ಲಿ ಮನಸ್ಸಿನಲ್ಲಾಗುವಂಥ ಎಲ್ಲ ಪ್ರಕ್ರಿಯೆಗಳಿಗೂ ಕೂಡ ನಾವು ತೋರಿಸುವಂತಹ ಒಂದು ಪ್ರಕ್ರಿಯೆ ದೇಹದ ಮೂಲಕ ತೋರಿಸ್ತಾ ಇರ್ತೀವಿ, ಮಖದ ಮೂಲಕ ತೋರಿಸ್ತಾ ಇರ್ತೀವಿ, ಕಣ್ಣುಗಳ ಮೂಲಕ ತೋರಿಸ್ತಾ ಇರ್ತೀವಿ. ಇದೇ ಭೌತ ಶರೀರ. ಎಲ್ಲ ಕಾಯಿಲೆ, ಎಲ್ಲ ಅನಾರೋಗ್ಯ ಈ ಪರಿಸ್ಥಿತಿಗೆ ಕಾರಣ ಏನು? ನಾವು ಮುಂಚೆ ನೋಡಬೇಕಾದ್ದೇ ನಾವು ಆಹಾರ, ಆರೋಗ್ಯ, ಆಧ್ಯಾತ್ಮದಲ್ಲಿ ನಾವು ಮೊದಲನೇದಾಗಿ ನಾವು ಕಾಯಿಲೆಗೆ ಕಾರಣ, ಅನಾರೋಗ್ಯ ಸ್ಥಿತಿಗೆ ಕಾರಣ ಏನು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಎಲ್ಲ ಕಾಯಿಲೆಗಳಿಗೂ ಕಾರಣ ಮನಸ್ಸು ಅಂತ ಹೇಳ್ತಾರೆ. ಸೈಕೋಸೊಮ್ಯಾಟಿಕ್ ಅಂತಾರೆ. ಸೈಕ್ ಅಂದರೆ ಮನಸ್ಸು, ಸೊಮ್ಯಾಟ ಅಂದರೆ ದೇಹ, ಬಾಡಿ. ಸೊ ನಮ್ಮ ಮನಸ್ಸಿನೊಳಗಡೆ ಕ್ಲೇಶ, ಭಾವನೆಗಳು ಉದ್ರೇಕ ಹುಟ್ಟಿಸುತ್ತೆ. ಮಾತೆತ್ತರ ಕೋಪ, ಅಹಂಕಾರ, ದ್ವೇಷ, ಅಸೂಯೆ ಎಲ್ಲ ಅರಿಷಡ್ ವರ್ಗಗಳು ಅಂತ ನಾವೇನು ಕರಿತೀವೋ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಅಂತ ಈ ಆರು ದ್ವೇಷ, ಅರಿ ಷಡ್ ವರ್ಗ. ಅರಿ ಅಂದರೆ ಶತ್ರು, ಷಡ್ ಅಂದರೆ ಆರು, ವರ್ಗ ಅಂದರೆ ಗುಂಪು. ಸೊ ಈ ಆರು ಕೆಟ್ಟ ಗುಣಗಳು ನಮ್ಮಲ್ಲಿದೆ. ಆ ಆರು ಗುಣಗಳಿಂದ ನಮಗೆ ಕ್ಲೇಶ, ಮನಸ್ಸಿಗೆ ಕ್ಲೇಶ ಆಗುತ್ತೆ. ಕ್ಲೇಶ ಅಂದರೆ ದುಃಖ, ಭಾವನೆಗಳು ಹುಟ್ಟುತ್ತೆ ಅಲ್ಲಿಂದ. ಆ ಭಾವನೆಗಳೇ ಕೋಪ, ಉದ್ರೇಕ, ಅಹಂಕಾರ, ದ್ವೇಷ, ಅಸೂಯೆ, ಇದೆಲ್ಲದನ್ನು ಎಲ್ಲ ಕಾರಣ ಕೊನೆಗೆ ನಮಗೆ ಕಾಯಿಲೆಯಾಗಿ ಪರಿವರ್ತನೆ ಆಗುತ್ತೆ, ರೂಪಗಳು ತಗೊಳ್ಳುತ್ತೆ. ಈ ಎಲ್ಲ ಮಾನಸಿಕ ಕ್ಲೇಶಕ್ಕೆ ಕಾರಣ ಏನು ಅಂತ ಮುಂದಕ್ಕೆ ಹೋದರೆ, ಈ ಭಾವನೆಗಳು ಯಾಕಿಂತ ಕೆಟ್ಟ ಭಾವನೆಗಳು ಹುಟ್ಟುತ್ತೆ, ನೆಗೆಟಿವ್ ಥಾಟ್ಸ್ ಅಂತಾರೆ ಅದಕ್ಕೆ. ಅಂಥದ್ದು ಯಾಕೆ ಹುಟ್ಟುತ್ತೆ ಅಂದರೆ ಅಪ್ರಬುದ್ಧ ಬುದ್ಧಿ. ಬುದ್ಧಿ ಏನಾಗಿರುತ್ತೆ, ಬೆಳೆದಿರಲ್ಲ, ಅಪ್ರಬುದ್ಧವಾಗಿರುತ್ತೆ. ಅಪ್ರಬುದ್ಧ ಅಂದರೆ, ಪ್ರಬುದ್ಧ ಅಂದರೆ ಬುದ್ಧಿವಂತ, ಅಪ್ರಬುದ್ಧ ಅಂದರೆ ದಡ್ಡ. ಸೊ ದಡ್ಡತನದಿಂದ ನಾವು ನಮ್ಮ ಬುದ್ಧಿನ ನಾವು ಬೆಳೆಸ್ಕೊಂಡಿರೋಲ್ಲ. ಹಾಗಾಗಿ ತಪ್ಪು ತಪ್ಪಾಗಿ ನಾವು ಆಲೋಚನೆ ಮಾಡ್ತೀವಿ, ತಪ್ಪು ತಪ್ಪಾಗಿ ನಾವು ಕಾರ್ಯಕ್ರಮಕ್ಕೆ ಹಮ್ಕೋತೀವಿ, ತಪ್ಪು ತಪ್ಪಾಗಿ ನಾವು ಎಲ್ಲ ನಿರ್ವಹಣೆ ಮಾಡ್ತೀವಿ, ಅನುಷ್ಠಾನಕ್ಕೆ ತರ್ತೀವಿ. ಆಗ ನಮಗೆ ಅದರಿಂದ ನಕಾರಾತ್ಮಕ ತರಂಗಗಳು ನಮ್ಮ ದೇಹದಲ್ಲಿ ಹುಟ್ಟುತ್ತೆ, ನಕಾರಾತ್ಮಕ ಭಾವನೆಗಳು ಹುಟ್ಟುತ್ತೆ, ನಕಾರಾತ್ಮಕವಾದಂತಹ ರಾಸಾಯನಿಕಗಳು ನಮ್ಮ ದೇಹದಲ್ಲಿ ಹುಟ್ಟಿ ನಮಗೆ ಬೇಡದಿರುವಂಥ ಕಾಯಿಲೆಗಳು ಬರೋಕ್ಕೆ ಕಾರಣ ಆಗುತ್ತೆ. ಸೊ ಈ ಅಪ್ರಬುದ್ಧ ಬುದ್ಧಿ ನಮಗೆ ಎಲ್ಲಿಂದ ಬರುತ್ತದು, ಯಾಕೆ ಹಾಗಾಗುತ್ತೆ? ಯಾಕೆ ಅಂದರೆ ಒಬ್ಬ ಮನುಷ್ಯ ಏನೇ ಆಗಿರಲಿ ಅವ್ರ ಮಕ್ಕಳು ಬುದ್ಧಿವಂತರಾಗಬೇಕು, ಅವ್ರ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಎಲ್ಲ ತಂದೆ ತಾಯಿಗಳು ಆಲೋಚನೆ ಮಾಡ್ತಾರೆ. ಆ ಥರ ಆಲೋಚನೆ ಮಾಡೋವಂತಹ ಒಂದು ಅಂತಂದರೆ ಆಧ್ಯಾತ್ಮಿಕ ಜ್ಞಾನ ಪಡಿಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಮೇಲೆ ಒಂದು ಕಾಣದ ಒಂದು ಶಕ್ತಿ ಇದೆ, ಆ ಒಂದು ದೈವತ್ವ ಇದೆ. ಆ ದೈವತ್ವ ನಮ್ಮನ್ನು ಕಾಪಾಡ್ತಾ ಇದೆ. ಅದರ ಒಂದು ಭಾಗ ನಮ್ಮ ದೇಹದೊಳಗಡೆ ಇರುವಂಥ ಆತ್ಮನೇ ಒಂದು ಭಾಗ, ಅದು ದೈವ ಭಾಗ. ಆ ಭಾಗ ನಮಗೆ ಬೆಳಿಬೇಕು ಅಂದರೆ ನಾವು ಜ್ಞಾನಿಗಳಾಗಬೇಕು. ಜ್ಞಾನ ಬೆಳೆಸ್ಕೋಬೇಕು ಅಂದರೆ ನಾವು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ಆಗ ಬುದ್ಧಿ ಬೆಳವಣಿಗೆ ಆಗ್ತಾ ಆಗ್ತಾ ಈ ಅಪ್ರಬುದ್ಧ ಅನ್ನುವಂತಹ ಒಂದು ದಡ್ಡತನ ಹೋಗಿ ಜಾಣತನ, ಜ್ಞಾನ ಬೆಳೀತಾ ಹೋಗುತ್ತೆ. ಹೀಗೆ ಆಧ್ಯಾತ್ಮಿಕ ಅಜ್ಞಾನದಿಂದ ನಾವು ಸಾಮಾನ್ಯವಾಗಿ ಆಧ್ಯಾತ್ಮಿಕ ಅರಿವೇ ಇರೋಲ್ಲ. ಯಾರು ದೇವರು ಅಂತಂದರೆ ಎಲ್ಲಿದ್ದಾನೆ ದೇವರು, ಎಲ್ಲ ಸುಳ್ಳು ಅನ್ನುವಂತಹ ಭಾವನೆಯೇ ಜಾಸ್ತಿ. ಇದು ನಮ್ಮ ಒಂದು ಭಾರತದಲ್ಲಿಲ್ಲ. ಭಾರತ ಏನಂತಾರೆ, ಇದು ಆಧ್ಯಾತ್ಮಿಕ ತಾಣ ಅಂತ ಕರೀತಾರೆ. ಈ ಒಂದು ಸ್ಥಳದಲ್ಲಿ ನಮ್ಮಲ್ಲಿರೋಷ್ಟು ದೈವಭಕ್ತಿ ಎಲ್ಲೂ ಇಲ್ಲ. ಆದರೆ ಅದನ್ನು ನಾವು ಶ್ರದ್ಧೆಯಿಂದ ಮಾಡಲ್ಲ. ಶ್ರದ್ಧಾ ವಿಧಾನದಿಂದ ನಾವು ಖಂಡಿತವಾಗ್ಲೂ ಮಾಡ್ತಾ ಹೋದರೆ ಆಧ್ಯಾತ್ಮ ಅಂದರೆ ಏನು ಅಂದರೆ ನನ್ನ ಒಳಗಡೆ ಇರುವಂತಹ ಒಂದು ದೇವಶಕ್ತಿ, ಆಧ್ಯಾತ್ಮ, ಆತ್ಮದ ಒಂದು ಆದಿ. ಆದಿ ಅಂದರೆ ಶುರು, ಯಾವಾಗಲಿಂದ ಬಂತು ಇದು. ಒಂದೊಂದು ದೇಹ ಮುಗಿದ ತಕ್ಷಣ, ಒಂದು ಕಲಿಕೆ ಆದ ತಕ್ಷಣ ನಾವು ಇನ್ನೊಂದು ದೇಹಕ್ಕೆ ಹೋಗ್ತೀವಿ. Earth is a school of learning where we are all coming here to learn ಅಂತ. ಈ ಭೂಮಿಗೆ ನಾವು ಆತ್ಮದ ಮೂಲಕ ಒಂದು ದೇಹ ಪಡ್ಕೊಂಡು ಇಲ್ಲಿ ಜ್ಞಾನ ಪಡ್ಕೊಂಡು ಇದೆಲ್ಲ ಕಲೀಲಿಕ್ಕೆ ನಮಗೆ ಅವಕಾಶ, ನಮಗೆ 84 ಲಕ್ಷ ಜನ್ಮಗಳಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಹಿಂದೆ ಹಿಂದೆ ಸುತ್ತೋದೆ ಈ ಒಂದು ಆತ್ಮ. ಅದಕ್ಕೆ ಆಧ್ಯಾತ್ಮಿಕ ವಿಜ್ಞಾನ ಅಂತ ಕರೀತಾರೆ. ಆದರೆ ಇದನ್ನು ತಿಳಿದೇ ಇದ್ದರೆ ಅದಕ್ಕೆ ಆಧ್ಯಾತ್ಮಿಕ ಅಜ್ಞಾನ ಆಗ್ಬಿಟ್ಟು ಅವನು ಎಲ್ಲದನ್ನು ತಪ್ಪಾಗಿ ಮಾಡಿ ತಪ್ಪಾಗಿರುವಂಥ ರಾಸಾಯನಿಕಗಳನ್ನು ನನ್ನ ದೇಹದಲ್ಲಿ ನಾನೇ ಉತ್ಪತ್ತಿ ಮಾಡಿಕೊಂಡು ನನ್ನ ಚಿಂತನೆಯಿಂದ, ನಕಾರಾತ್ಮಕ ತರಂಗಗಳಿಂದ ನಮ್ಮ ದೇಹದಲ್ಲಿ ಕಾಯಿಲೆ ಬರ್ಸ್ಕೊಳ್ಳೋಕ್ಕೆ ಕಾರಣ ಆಗುತ್ತೆ. ಆಧ್ಯಾತ್ಮಿಕ ಅನುಭವ ಪಡಿಬೇಕು ಅಂದರೆ ಗುರು ದರ್ಶನ ಬೇಕು, ಗುರು ಮಾರ್ಗದರ್ಶನ ಬೇಕು. ಗುರು ಅಂತಂದರೆ ಗು ಅಂದರೆ ಕತ್ತಲೆ, ರು ಅಂತಂದರೆ ಅಳಿಸೋನು. ಯಾರು ಕತ್ತಲೆ ನಡೆಸ್ತಾರೋ, ಯಾರು ನಮ್ಮನ್ನು ಕತ್ತಲೆಯಿಂದ ಬೆಳಕು ಕಡೆ ಕರ್ಕೊಂಡು ಹೋಗ್ತಾರೋ ಅವರೇ ಗುರು ಆಗಿರ್ತಾರೆ. ಆದ್ದರಿಂದ ಈ ಒಂದು ಅಜ್ಞಾನ ಅನ್ನೋದೇ ಒಂದು ಕತ್ತಲೆ. ಆ ಅಜ್ಞಾನದಿಂದ ಜ್ಞಾನದ ಕಡೆಗೆ ನಾವು ಯಾವಾಗ ಚಾಲನೆ ಮಾಡ್ತೀವೋ ಆಗ ನಮಗೆ ಅಜ್ಞಾನ ಹೋಗುತ್ತೆ, ನಮಗೆ ಆಧ್ಯಾತ್ಮಿಕ ಜ್ಞಾನ ಬೆಳೆಯೋಕ್ಕೆ ಶುರು ಆಗುತ್ತೆ. ಈ ಆಧ್ಯಾತ್ಮಿಕ ಅನುಭವ ಅಂತಂದರೆ ಏನು? ಇದೆಲ್ಲದೂ ಕೇವಲ ಧ್ಯಾನದಿಂದ ಸಾಧ್ಯ. ಧ್ಯಾನ ಸಾಧನೆಯಿಂದ ನಾವು ಇದನ್ನೆಲ್ಲ ಪಡೀಲಿಕ್ಕಾಗತ್ತೆ. ಧ್ಯಾನ ಅಂತಂದರೆ ಏನು ಅನ್ನೋದನ್ನು ಮುಂದೆ ಹೇಳ್ತೀನಿ. ಈ ಎಲ್ಲದಕ್ಕಿಂತ ಹಿಂದೆ ಇರುವಂತಹ ಒಂದು ಅದ್ಭುತ 4 ಶಕ್ತಿಗಳಲ್ಲಿ ದೇಹ, ಮನಸ್ಸು, ಬುದ್ಧಿ, ಆತ್ಮದಲ್ಲಿ ಮನಸ್ಸು ಅದ್ಭುತ. ಮನಸ್ಸು, ನಾನು ಮನಸ್ಸು ಮಾಡಿದ್ರೆ ನಾನು ಮೌಂಟ್ ಎವರೆಸ್ಟ್ ಹತ್ತೀನಿ ಅಂತ ಮಾತಾಡ್ತೀವಿ. ಯಾವುದು ಆಗದೆ ಇರೋದಿಲ್ಲ, ಪ್ರತಿಯೊಂದು ಆಗುತ್ತೆ ಅನ್ನುವಂತಹ ಒಂದು ಧೈರ್ಯ ಕೊಡೋದೇ ಮನಸ್ಸು. ದೇಹದ ಎಲ್ಲ ಕಾರ್ಯಗಳಿಗೂ ಕೂಡ ಪ್ರೇರಕ ಶಕ್ತಿಯಾಗಿರೋದು ಮನಸ್ಸಾಗಿರುತ್ತೆ. ಮನಸ್ಸು ದೇಹಕ್ಕಿಂತ ಬಲಶಾಲಿ, ಅಗಾಧವಾದುದು. ನಾನು ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡಲ್ಲಿ ಸೂರ್ಯನ ಮುಟ್ಟುಬಿಟ್ಟು ಕೆಳಗೆ ಬಂದುಬಿಡ್ತೀನಿ. ಸೂರ್ಯನ ಬೆಳಕು ನಮಗೆ ಬರಬೇಕಾದ್ರೆ ಒಂದು ಸೆಕೆಂಡ್ಗೆ 3 ಲಕ್ಷ ಕಿಲೋಮೀಟರ್ ಸ್ಪೀಡ್ ಒಳಗಡೆ ಲೈಟ್ ಸ್ಪೀಡ್ ಇದೆ. ಆದರೆ ಅದು ಬರೋ 8.5 ನಿಮಿಷ ಬೇಕು ನಮ್ಮ ಭೂಮಿ ತಲುಪಕ್ಕೆ. ಆದರೆ ನಾವು ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡ್ ಒಳಗಡೆ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗಡೆ ಸೂರ್ಯನ ಮುಟ್ಟಿ ಬಂದೆ ಅನ್ನುವಂಥ ವೇಗದಿಂದ ನಮ್ಮ ಮನಸ್ಸು ಕೆಲಸ ಮಾಡುತ್ತೆ. ಮನಸ್ಸು ದೇಹಕ್ಕಿಂತ ಅದಕ್ಕೆ ಬಲಶಾಲಿ, ಅಗಾಧವಾದದು.
ಮನೋಬಲದ ಮುಂದೆ ಪ್ರಪಂಚದ ಯಾವ ಬಲನೂ ನಿಲ್ಲಲಾರದು. ಒಬ್ಬ ಮನಸ್ಸು ಮಾಡಿದ್ರೆ ಒಳ್ಳೆಯೂ ಆಗ್ಬೋದು, ಕೆಡಕನೂ ಆಗ್ಬೋದು. ಇಚ್ಛಾಶಕ್ತಿ ಜಗತ್ತಿನಲ್ಲಿಯೇ ಅದಮ್ಯ. ಇಚ್ಛಾಶಕ್ತಿ ಅಂದರೆ ಏನು? ನನಗೇನೋ ಒಂದು ಪ್ರಜ್ಞೆ ಅನ್ನೋದಿದೆ ನಮ್ಮ ಮನಸ್ಸಲ್ಲಿ. ಪ್ರಜ್ಞೆ ಅಂದ್ರೇನು? ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಇಚ್ಛಾಶಕ್ತಿ ಅಂತಲೇ ನಾನು ಮಾಡಬೇಕು ಅನ್ನೋವಂಥ ಉದ್ದೇಶ. ಜ್ಞಾನಶಕ್ತಿ ಅಂದರೆ ಹೇಗೆ ಮಾಡೋದು ಅನ್ನೋದು ಜ್ಞಾನಶಕ್ತಿ. ಅದಾದಮೇಲೆ ಕ್ರಿಯಾಶಕ್ತಿ ಅಂದರೆ ಅದನ್ನು ನಾನು ಅನುಷ್ಠಾನಕ್ಕೆ ತರೋದು, ಕಾರ್ಯಗತ ಮಾಡೋದು. ಒಬ್ಬ ಇಂಜಿನಿಯರ್ ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡ್ಮೇಲೆ ಬಿಲ್ಡಿಂಗ್ ಹೇಗೆ ಕಟ್ತಾನೋ ಆ ಥರ ಆರ್ಕಿಟೆಕ್ಟ್ ಥರ ನಮ್ಮ ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ. ಆದ್ದರಿಂದ ಇಚ್ಛಾಶಕ್ತಿ ಜಗತ್ತಿನಲ್ಲಿಯೇ ಅದ್ಭುತವಾದ ಅದಮ್ಯ ಅಂದರೆ ಅದಕ್ಕಿಂತ ಇನ್ನೊಂದಿಲ್ಲ. ಮನೋವೇಗ ಅಂತ ಅನ್ನೋದು ಬೆಳಕಿಗೆ ಮೀರಿದ್ದು ಅಂತ ಆಗಲೇ ನಾನು ಹೇಳಿದೆ. ಇದ್ರ ಜೊತೆಗೆ ನಮ್ಮ ಮನಸ್ಸನ್ನ ನಡೆಸುವಂತಹ ಒಂದು ದಿವ್ಯ ಚೇತನ, ದಿವ್ಯ ಶಕ್ತಿ, ಜ್ಞಾನಶಕ್ತಿ, ಅದು ಯಾವಾಗಲೂ ಒಂದು ಸನಾತನ, ಯಾವತ್ತೂ ಇರುವಂಥದ್ದು. ನನ್ನ ದೇಹ ಮುಗಿದವರು ಇನ್ನೊಂದು ದೇಹಕ್ಕೆ ಹೋಗಿ ಅಲ್ಲಿಂದ ಹೊಸದಾದಂತಹ ಕಲಿಕೆಗೆ ನಾಂದಿ ಆಗುತ್ತೆ. ಅಂಥ ಒಂದು ಅಂದರೆ ಆತ್ಮ. ಆ ಆತ್ಮ ಭಾವನೆಗಳನ್ನು ಗುಪ್ತವಾಗಿ ಅಡಗಿಸ್ಕೊಂಡಿರುವಂತಹ ಒಂದು ಭಂಡಾರ. ನಮ್ಮ ಮನುಷ್ಯ ಒಬ್ಬ ಅದ್ಭುತವಾದಂಥ ವ್ಯಕ್ತಿ ಆಗ್ತಾನೆ. ಯಾಕೆಂದರೆ ಆತ್ಮದಲ್ಲಿರುವಂತಹ ಒಂದು ಗುಪ್ತ ಭಾವನೆ. ಅವನು ಬರೀ ದೈವತ್ವನೇ ಪಡೆದಿರ್ತಾನೆ. ಕರುಣೆ, ಮಮತೆ, ಪ್ರೀತಿ, ಸ್ನೇಹ, ಸೌಹಾರ್ದ, ಈ ಥರ ಅದ್ಭುತವಾದಂತಹ ಭಾವನೆಗಳಿಟ್ಕೊಂಡಾಗ ಅವನು ಅದು ದೈವ ಪ್ರಜ್ಞೆ ಅಂತ ಕರೀತಾರೆ. ಅದೇ ಅವನು ಕಾಮ, ಕ್ರೋಧ, ಮೋಹ, ಲೋಭ ಇಟ್ಕೊಂಡ್ರೆ ಅದು ಅಜ್ಞಾನ. ಸೊ ಹೀಗೆ ಆತ್ಮದ ಜ್ಞಾನ ಬೆಳೀತಾ ಬೆಳೀತಾ ಅವನು ಜ್ಞಾನಿ ಆಗ್ತಾ ಹೋಗ್ತಾನೆ, ಅವನು ಅದ್ಭುತ ವ್ಯಕ್ತಿ ಆಗ್ತಾನೆ. ಜೊತೆಗೆ ಅವನು ಕೊನೆಗೆ ಪರಬ್ರಹ್ಮ ಶಕ್ತಿ ಜೊತೆಗೆ ವಿಲೀನ ಆಗ್ತಾನೆ ಒಂದು ದಿವಸ. ಸೊ ಈ ಭಾವನೆ ಅಂತ ಅನ್ನೋದು ಏನಿದೆಯೋ ಆತ್ಮದಲ್ಲಿ ಹುಟ್ಟುತ್ತೆ, ಗುಪ್ತವಾಗಿ ಅಡಗಿಸ್ಕೊಂಡಿದೆ ಅಂತ ಹೇಳಿದೆ. ಅದು ಶಾಶ್ವತ ನೆನಪಿನ ಭಂಡಾರದಲ್ಲಿರುವಂತಹ ಒಂದು ಭಾವನೆಗಳಾಗಿರುತ್ತೆ. ಆ ಆತ್ಮದ ಭಾವನೆಗಳೇನಿದೆಯೋ ಅದು ಪೂರ್ವಜನ್ಮದ ವಾಸನೆ ಮೇಲೂ ಕೂಡ ಇದು ಅನುಷ್ಠಾನಕ್ಕೆ ಬರುತ್ತೆ. ಯಾಕೆಂದರೆ ಹಿಂದಿನ ಜನ್ಮಗಳಲ್ಲಿ ನಾವು ಒಳ್ಳೇದು ಮಾಡಿದರೆ ಒಳ್ಳೆಯದು ಈ ಜನ್ಮದಲ್ಲಿ ಮುಂದುವರಿತಾ ಹೋಗುತ್ತೆ, ಕೆಟ್ಟದ್ದು ಮಾಡಿದರೆ ಅದರ ವಾಸನೆ, ಅದರ ಒಂದು ಕರ್ಮದ ಫಲ ಈಗ ಅನುಭವಿಸ್ತಾ ಇರ್ತೀವಿ, ಅದರಿಂದ ಕಾಯಿಲೆ ಬರುತ್ತೆ. ಇದಕ್ಕೆ ಒಂದು ನಾಣ್ಣುಡಿ ಇದೆ, ಅಜ್ಞಾನದಿಂದ ಇದೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಪೂರ್ವಜನ್ಮದ ವಾಸನೆಯನ್ನು ನಾವು ಕಳ್ಕೊಳ್ಬೇಕು. ಇದು ಆತ್ಮದ ಮೂಲ ಎಲ್ಲಿಂದ ಬಂತು? ಆತ್ಮ, ಆಧ್ಯಾತ್ಮ ಅಂದರೆ ಆತ್ಮದ ಆದಿ ಎಲ್ಲಿದೆ, ಮೂಲ ಎಲ್ಲಿದೆ ಅಂದರೆ ಅದು ಬ್ರಹ್ಮಾಂಡ. ನಾವೇನು ಆಕಾಶ ಅಂತ ನೋಡ್ತೀವೋ ಅಲ್ಲಿ ಸಾವಿರಾರು ಕೋಟಿ ಲೋಕಗಳಿದೆ. ಆ ಲೋಕಗಳಲ್ಲಿ ಬ್ರಹ್ಮಾಂಡ ಲೋಕ ಅಂತ ಅನ್ನೋದು ಸೃಷ್ಟಿಗೆ ಕಾರಣ. ಸೃಷ್ಟಿ, ಸ್ಥಿತಿ, ಲಯ ಎಲ್ಲದು ಹುಟ್ಟೋದೇ ಬ್ರಹ್ಮಾಂಡದಲ್ಲಿ. ಆ ಬ್ರಹ್ಮಾಂಡ ಪ್ರಜ್ಞೆ ನಮ್ಮ ಆತ್ಮದಲ್ಲೂ ಇದೆ. ಹಾಗಾಗಿ ಆತ್ಮ ಯಾವಾಗಲೂ ಚಿರಾಯು, ಎಂದೆಂದೂ ಇರುತ್ತೆ. ಆತ್ಮ ಯಾವಾಗಲೂ ತಾನು ನಿಲ್ಲೋದೇ ಇಲ್ಲ, ತನಗೆ ಯಾವುದೂ ಎಂಡೇ ಇಲ್ಲ, ಯಾವತ್ತು ಹುಟ್ಟಿತು ಅಂತನ್ನೋದು ಕೂಡ ಯಾರಿಗೂ ಕೂಡ ಗೊತ್ತೂ ಇಲ್ಲ. ಆತ್ಮ ಸಾವಿಲ್ಲದ, ಛಿದ್ರವಾಗದ ಅತೀತ ವಸ್ತು ಅಂತ ನಾವು ಹೇಳ್ಬೋದು.
ಹುಟ್ಟು ಸಾವಿನ ಚಕ್ರದಿಂದ ನಾವು ತಾಮಸಿಕ ಜಗತ್ತಿಗೆ ಬಂದ್ಬಿಡ್ತೀವಿ. ನಾವು ಹುಟ್ಟಿದ ತಕ್ಷಣವೇ ನಾನು ಯಾರು, ನಾ ಎಲ್ಲಿಂದ ಬಂದೆ, ಏನು ಅನ್ನೋದೇ ಮರ್ತೋಗ್ಬಿಡುತ್ತೆ. ಅದು ಏನಾಗುತ್ತೆ, ತಾಮಸ ಅಂತಂದರೆ ಜಡತ್ವ. ನಾವೊಂಥರ ಸೋಮಾರಿಗಳಾಗ್ಬಿಡ್ತೀವಿ ಈ ಜಗತ್ತೊಳಗೆ. ಯಾವಾಗ ನಾವು ಸೋಮಾರಿಗಳಾಗ್ತೀವೋ, ನಾವು ಯಾರು ಅನ್ನೋದು ಗೊತ್ತಿರಲ್ವೋ, ಆಗೊಂದು ಭಯ ಹುಟ್ಟುತ್ತೆ. ಭಯ ಅಂತ ಅನ್ನೋದೇನು ಅಂದರೆ ದೈವತ್ವದ ವಿರುದ್ಧ ಪದ. ಫೇತ್ ಅನ್ನೋದು ಗಾಡ್ ಅಂತಾರೆ. ಫೇತ್ ಅಂದರೆ ನಂಬಿಕೆ. ನಂಬಿಕೆಗೆ ವಿರುದ್ಧವಾದ್ದೇ ಭಯ. ಯಾವಾಗ ನಂಬಿಕೆ ಕಳ್ಕೊತೀವೋ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಲ್ವೋ, ಆಗ ನಾವು ಭಯದ ಕಡೆಗೆ ಹೋಗ್ತೀವಿ. ಭಯದಿಂದ ರೋಗ ಹುಟ್ಟುತ್ತೆ. ರೋಗ ಹುಟ್ಟಿದ ತಕ್ಷಣ ದುಃಖ ಹುಟ್ಟುತ್ತೆ. ದುಃಖದ ವಾತಾವರಣದಿಂದ ನಾವು ಯಾವಾಗಲೂ ಯಾಕಾರೋ ನಾನು ಇಂಥದ್ದನ್ನೆಲ್ಲನೂ ಮಾಡ್ಕೊಂಬಿಟ್ನೋ ಅಂತ ಚಿಂತನೆಗೆ ಒಳಗಾಗ್ಬಿಟ್ಟು ಆಗ ಅವನು ಸಾವಿನ ಕಡೆಗೆ ಹೋಗ್ತಾನೆ. ಆದರೆ ಸಾವಿನ ಕಡೆಗೆ ಹೋಗೋದಕ್ಕಿಂತ ಹೆಚ್ಚಾಗಿ ಅವನು ಮುಕ್ತಿ ಕಡೆಗೆ ಹೋಗೋದಕ್ಕೆ ಅವನು ಆತ್ಮ ಪ್ರಚೋದಿಸ್ತಾ ಇರುತ್ತೆ. ಆದರೆ ಮನಸ್ಸು ಯಾವಾಗಲೂ ತಪ್ಪು ದಾರಿನ ತೋರಿಸ್ತಾ ಇರುತ್ತೆ. ಹೀಗಾಗಿ ಚಂಚಲತೆಯಿಂದ ನಾವು ಮುಕ್ತಿ ಕಡೆಗೆ ಹೋಗೋ ಬದಲು ತಾಮಸಿಕ ಜಗತ್ತಿಗೆ ಬಂದು ಭಯದ ವಾತಾವರಣದಲ್ಲಿ ರೋಗಪೀಡಿತರಾಗಿ ಅನುಭವಿಸೋಕೆ ಶುರು ಮಾಡ್ತೀವಿ. ಆದರೆ ಈ ಆತ್ಮ ಯಾರು ಅನ್ನೋ ಪ್ರಶ್ನೆ ಹುಡುಕಿದ್ರೆ ಅದು ಯಾರೂ ಅಲ್ಲ, ನಾನೇ. ಆ ನಾನು ಅಂತಂದರೆ ಈ ದೇಹ, ಈ ಮನಸ್ಸು, ಈ ಬುದ್ಧಿ, ಈ ಆತ್ಮ ಇಷ್ಟು ಸೇರಿದ್ರೆ ನಾನಾಗಿರ್ತೀನಿ. ಬರೀ ದೇಹ ನಾನಲ್ಲ. ಹಾಗಾದರೆ ನಾನು ಯಾರು ಎಂಬ ಪ್ರಶ್ನೆಗೆ ಜ್ಞಾನಾರ್ಜನೆಯೇ ಸಿದ್ಧ ಔಷಧಿ ಅಂತ ಹೇಳ್ಬೋದು. ನಾವು ಆರೋಗ್ಯ ಅಂತಂದೇಟಿಗೆ ಮೊದಲನೇದಾಗಿ ನಾವು ತಿಳ್ಕೋಬೇಕು ಅಂತಂದರೆ ನಾನು ಯಾರು. ನಾನು ಅಂತಂದರೆ ಮನಸ್ಸು, ದೇಹ ಮತ್ತು ಬುದ್ಧಿ, ಈ ಮೂರೂ ಕೂಡ ಸರಿಯಾಗಿ ಇಟ್ಕೊಂಡ್ರೆ ನನಗೆ ಗೊತ್ತಿಲ್ಲದೆ ಆತ್ಮ ಬೆಳೀತಾ ಹೋಗುತ್ತೆ, ಆತ್ಮದ ಅಭಿವೃದ್ಧಿ ಆಗುತ್ತೆ. ಆಗ ನಾನು ಪರಬ್ರಹ್ಮಲೋಕದಲ್ಲಿ ನಾನು ವಿಹರಿಸ್ತೀನಿ. ಮಾನವನ ಚಿತ್ತ, ಮನಸ್ಸಿನ ಒಂದು ಚಿತ್ತ ಅಂತಂದರೆ ಚಂಚಲತೆ, ಕೆಡಕು, ಒಳಿತುಗಳಿಗೆ ಪ್ರೇರಕ, ಪೂರಕ. ಇದು ಯಾವಾಗಲೂ ಏನು ಮಾಡುತ್ತೆ? ನಕಾರಾತ್ಮಕವಾಗಿ ಚಿಂತನೆ ಮಾಡುತ್ತೆ, ಸಕಾರಾತ್ಮಕವಾಗಿ ಚಿಂತನೆ ಮಾಡುತ್ತೆ. ಇದರಿಂದ ನಕಾರಾತ್ಮಕ ಅಂತಂದರೆ ಏನು? ಕೆಟ್ಟದ್ದು ಯೋಚನೆ ಮಾಡೋದು. ಸಕಾರಾತ್ಮಕ ಅಂತಂದರೆ ಏನು? ಒಳ್ಳೆಯದು. ಕೆಟ್ಟದು ಅಂತಂದರೆ ಏನು? ಯಾವತ್ತು ದ್ವೇಷ, ಅಸೂಯೆ ಅಂತ ಹೇಳಿದ್ನಲ್ಲ, ಇಂಥದ್ದನ್ನು ನಾವು ಮಾಡ್ತಾ ಇರ್ತೀವಿ. ಇದನ್ನು ಪ್ರೇರಣೆ ಕೊಡಬಾರ್ದು ಅಂಥದ್ದಕ್ಕೆ ಯಾವಾಗಲೂ ಮುಂಚೆ ಹುಟ್ಟೋದೇ ನಕಾರಾತ್ಮಕ ವಿಚಾರಗಳು, ಅದರ ಹಿಂದೆ ಬರುತ್ತೆ ಸಕಾರಾತ್ಮಕ. ಹಾಗಾಗಿ ನಾವು ಯಾವಾಗಲೂ ತಪ್ಪಿನಿಂದ ನಾವು ಯಾವಾಗಲೂ ಒಳ್ಳೆಯದನ್ನು ಕಲಿತಾ ಹೋಗ್ತೀವಿ. ಮುಂಚೆ ಎಡುತ್ತೀವಿ, ಎಡವಿದ ಮೇಲೆ ಕಾಲು ನೋವಾಗಿದ ಮೇಲೆ ಇನ್ನು ಎಡಬಾರ್ದು ಅಂತ ನೇರವಾಗಿ ನಡ್ಕೊಂಡು ಸರಿಯಾದ ನಿಗಾಯಿಂದ ನಾವು ಕೆಲಸ ಮಾಡಿ ಕಾಲು ಏಟ್ ಮಾಡ್ಕೊಳ್ಳಲ್ಲ. ಇದೇ ಥರ ನಮ್ಮ ಒಂದು ಅಸ್ತಿತ್ವ ಏನಿದೆ, ನಮ್ಮ ದೇಹ, ಮನಸ್ಸು, ಬುದ್ಧಿ, ಆತ್ಮ ಅದು ಏಟು ಮೇಲೆ ಏಟು ತಿಂದು ಕೊನೆಗೆ ಅದು ಸರಿಯಾದಂತಹ ಒಂದು ಶಿಲೆ ಆಗಬೇಕು ಅಂದರೆ ಹತ್ತಾರು ನೂರಾರು ಉಳಿಪೆಟ್ಟುಗಳನ್ನು ತಿನ್ನಬೇಕಾಗತ್ತೆ. ಆ ಥರ ಉಳಿಪೆಟ್ಟುಗಳನ್ನು ತಿಂದ ಮೇಲೆ ಈ ದೇಹ, ಆತ್ಮ, ಬುದ್ಧಿ ಕಲಿತಾ ಹೋಗುತ್ತೆ. ಇದೇ ಆತ್ಮದ ಮೂಲ. ಇದು ಚಿತ್ತ ನಿರೋಧ ಸ್ಥಿತಿ ಅಂತ. ಅದಕ್ಕೆ ಮನಸ್ಸನ್ನು ನಾವು ಕಂಟ್ರೋಲಲ್ಲಿಡಬೇಕು. ಚಿತ್ತ ಅಂದರೆ ಮನಸ್ಸು, ಮನಸ್ಸಿನ ಯೋಚನೆಗಳನ್ನು ನಾವು ನಿರೋಧ ಮಾಡ್ತಾ ಹೋಗಬೇಕು, ಕೆಟ್ಟ ಆಲೋಚನೆಯನ್ನು ತಡಿಬೇಕು. ಆಗ ಈ ಸ್ಥಿತಿ ತಲುಪಿದ ಮೇಲೆ ನಮ್ಮ ಆತ್ಮ ತನ್ನ ಮೂಲ ತಿಳ್ಕೊಳ್ಳೋಕ್ಕೆ ಹೋಗುತ್ತೆ. ಅದು ಆಧ್ಯಾತ್ಮಿಕ ಮೂಲ. ಸೊ ತಾನೆಲ್ಲಿಂದ ಬಂದೆ ಅನ್ನೋದನ್ನು ಅದು ತಿಳ್ಕೊಂಡು ತನ್ನ ಒಂದು ಕೆಲಸ ತಾನು ಮಾಡ್ತಾ ಹೋಗುತ್ತೆ. ನಾ ಈಗಾಗಲೇ ಹೇಳಿದೆ, ಈ ಆತ್ಮದ ಮೂಲ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ ಯಾರೂ. ನಾವೆಲ್ಲ ಬರೀ ಮನಸ್ಸು ಹೇಳ್ದಂಗೆ ಕೇಳ್ತಾ ಕೂತ್ಕೊಂಡ್ಬಿಡ್ತೀವಿ. ಇದರಿಂದ ಏನಾಗುತ್ತೆ? ಅಜ್ಞಾನ ಆಗುತ್ತೆ. ನಾವು ತಪ್ಪು ತಪ್ಪು ದಾರಿಲಿ ಹೋಗ್ತೀವಿ. ಯಾಕೆ? ನಮಗೆ ಜ್ಞಾನ ಇಲ್ಲ, ನಾವು ಕಲೀಲಿಕ್ಕೆ ಹೋಗಲ್ಲ. ನಾಲ್ಕಾಣಿ ಸಂಪಾದನೆ ಮಾಡಿಕೊಂಡು ಹೊಟ್ಟೆಪಾಡು ನೋಡ್ಕೊಂಬಿಟ್ರೆ ಸಾಕು. ಒಬ್ಬ ಮನುಷ್ಯ ಆಗಲಿ ತನ್ನ ಒಂದು ಸಂಗಾತಿ, ತನ್ನ ಸಂಸಾರ, ತನ್ನ ಮಕ್ಕಳು ಇಷ್ಟಕ್ಕೆ ಮೀಸಲಾಗ್ತಾನೆ, ಒಂದು ಪ್ರಾಣಿ ಥರ ಬದುಕ್ತಾ ಇರ್ತಾನೆ. ಅದನ್ನು ಬಿಟ್ಟು ಇನ್ನೂ ಹಿಂದಿನ ಒಂದು ಕೆಟ್ಟ ಆಲೋಚನೆಗಳನ್ನೆಲ್ಲ ತೆಗೆದುಹಾಕಿ ಒಂದು ಸರಿಯಾದಂಥ ಸನ್ಮಾರ್ಗದಲ್ಲಿ ಹೋಗಬೇಕು ಅಂದರೆ ಅವನು ಉತ್ತಮವಾದಂತಹ ಜ್ಞಾನ ಪಡಿಬೇಕು. ಅಜ್ಞಾನದಿಂದ ಪಾಪ, ಪಾಪದಿಂದ ರೋಗ, ಕೃತ ಜನ್ಮ ಪಾಪಂ ವ್ಯಾಧಿ ರೂಪೇಣ ಪೀಡಿಯತೆ ಅಂತ. ಹಿಂದಿನ ಜನ್ಮಗಳಲ್ಲಿ ಮಾಡಿರುವಂಥ ತಪ್ಪುಗಳಿಂದ ನಾವು ಈಗ ರೋಗದಿಂದ ಸಫರ್ ಮಾಡ್ತಾ ಇರ್ತೀವಿ ಅನ್ನುವಂತಹ ಒಂದು ಉಕ್ತಿ ಇದೆ. ಈಗ ಪಾಪ, ಕೃತಜನ್ಮ ಪಾಪಂ ಅಂತ ಹೇಳಿದೆ. ಪಾಪ ಅಂತಂದರೆ ಏನು? ನೆಗೆಟಿವ್ ಕರ್ಮ, ನಕಾರಾತ್ಮಕವಾದಂತಹ ಕೆಲಸಗಳು, ನಾನು ಮಾಡಿರೋಂಥ ತಪ್ಪುಗಳು, ನಾನು ಮಾಡಿರೋಂಥ ತಪ್ಪು ತಪ್ಪು ದಾರಿಲಿ ಹೋಗಿರೋಂತಹ, ಯಾರನ್ನೋ ಬೈದಿರ್ಬೋದು, ಏನೇನು ಮಾಡಿದ್ದೀನೋ ಅದೆಲ್ಲ ಕೆಟ್ಟದಾಗೆ ಮಾಡಿದರೆ ಅದು ಪಾಪವಾಗಿ ಪರಿಣಮಿಸುತ್ತೆ. ಅದೇನಾಗುತ್ತೆ? ಡಿಸೀಸ್ ಆಗುತ್ತೆ. ಈಸ್ ಅಂದರೆ ಸಂತೋಷವಾಗಿರೋದು, ಡಿಸೀಸ್ ಅಂದರೆ ಅಸಂತೋಷವಾಗಿ ಅಥವಾ ಸಂತೋಷವಿಲ್ಲದೆ ಇರೋದು. ಸೊ ಹೀಗಾಗಿ ನಾವು ಯಾವಾಗ ನಕಾರಾತ್ಮಕವಾದಂತಹ ತಪ್ಪು ಆಲೋಚನೆ, ತಪ್ಪು ತಿಳುವಳಿಕೆ, ತಪ್ಪು ಕೆಲಸ, ತಪ್ಪು ಕಾರ್ಯ, ತಪ್ಪು ಕರ್ಮ ಮಾಡಿದ ತಕ್ಷಣ ಡಿಸೀಸ್ ಆಗುತ್ತೆ. ಈಸ್ ಹೋಗಿ ನಾವು ಸಂತೋಷವಾಗಿರೋದು ನಮಗೆ ಕಾಯಿಲೆಗೆ ಕಾರಣ ಆಗುತ್ತೆ. ಇದಕ್ಕೆ ಕಾರಣ ಏನಂದರೆ ಅಜ್ಞಾನ, ಇಗ್ನೋರೆನ್ಸ್. ಇಗ್ನೋರೆನ್ಸ್ ಅಂದರೆ ಏನು? ನಾವು ಮಾಡಬೇಕಾದ್ದನ್ನು ಮಾಡೋಲ್ಲ, ಮಾಡಬಾರ್ದನ್ನು ಮಾಡ್ತೀವಿ. ಹಾಗಾಗಿ ಇದೇ ನಾವು ಮಾಡ್ತಿರೋ ಸರಿನಾ ತಪ್ಪ ಅನ್ನೋದೇ ಗುರುತಿಲ್ಲದೆ ಇರೋದ್ರಿಂದ ಇದನ್ನು ನಾವು ಅಜ್ಞಾನ ಅಥವಾ ಇಗ್ನೋರೆನ್ಸ್ ಅಂತ ಕರಿಬೋದು. ಹಾಗಾದರೆ ಆರೋಗ್ಯ ಅಂದರೆ ಏನು ಅಂತ ನಾವು ಮುಂಚೆ ನೋಡೋಣ. ಇದೆಲ್ಲದಕ್ಕೂ ಕಾರಣ ನಮ್ಮ ಭೌತಿಕ ಶಕ್ತಿ, ಚೈತನ್ಯ ಪ್ರಾಪ್ತಿಯ ಆರೋಗ್ಯ ಅಂದ್ರೇನು? ಎಲ್ಲ ಹತ್ರ ಹಿಂದೆ ನಾವು ಆಹಾರ ತಗೋತೀವಿ, ಔಷಧಿ ತಗೋತೀವಿ, ನೀರು ಕುಡಿತೀವಿ, ಸಹಕಾರದಿಂದ ಬದುಕ್ತೀವಿ, ಒಳ್ಳೊಳ್ಳೆ ಮಾತು ಕೇಳ್ತೀವಿ, ಒಳ್ಳೆಯ ಸಂಪ್ರದಾಯದಲ್ಲಿರ್ತೀವಿ, ಒಳ್ಳೆಯದಾದಂಥ ಸಮಾಜದಲ್ಲಿರ್ತೀವಿ. ಇದೆಲ್ಲ ಆರೋಗ್ಯಕ್ಕೆ ಕಾರಣ. ಯಾಕೆಂದರೆ ಆರೋಗ್ಯ ಅಂತಂದರೆ ನಮ್ಮ ಜೊತೆಯಲ್ಲಿರುವಂಥ ಸಮುದಾಯ, ನಮ್ಮಲ್ಲಿರುವಂತಹ ನಮ್ಮ ಜೀವನ ಶೈಲಿ, ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನುವಂತಹ ಲೈಫ್ ಸ್ಟೈಲ್, ಈ ಲೈಫ್ ಸ್ಟೈಲು, ಈ ಸಮಾಜ, ಇಲ್ಲಿರುವಂತಹ ಒಂದು ವಾತಾವರಣ ನಮ್ಮನ್ನು ಒಂದು ಭೌತಿಕ ಶಕ್ತಿ ಆಗಬೇಕಾಗಿರೋರು ನಾವು ಭೌತಿಕವಾಗಿ ಬದುಕೋತೀವಷ್ಟೇ, ಶಕ್ತಿ ಇರೋಲ್ಲ. ಚೈತನ್ಯ ಪ್ರಾಪ್ತಿ ಅಂತ ನಾವೇನು ಜ್ಞಾನ ಪಡಿಬೇಕೋ, ಅಜ್ಞಾನಿಗಳಾಗಿ ಸುಮ್ಮನೆ ಒಂದು ಪ್ರಾಣಿ ಥರ ಬದುಕ್ತಾ ಇರ್ತೀವಿ. ಆಗ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಎಲ್ಲದಕ್ಕೂ ಕಾರಣ ಹಿಂದೆ ಇರೋದು ಚೈತನ್ಯ ಅಂತ ಹೇಳಿದೆ. ಚೈತನ್ಯ ಅಂತಂದರೆ ಶಕ್ತಿ, ಶಕ್ತಿ ಅಂದರೆ ಎನರ್ಜಿ. ಅದಕ್ಕೆ ಕೊನೆಯದಾಗಿ ಆಲ್ಬರ್ಟ್ ಐನ್ಸ್ಟೈನ್ ಅನ್ನುವಂತಹವರು E is equal to mc² ಅನ್ನುವಂತಹ ರಿಲೇಟಿವಿಟಿ ಥಿಯರಿ ಹೇಳಿದವರು ಹೇಳ್ತಾರೆ, energy is nothing but God ಅಂತ, ಗಾಡ್ is energy ಅಂತಾರೆ. ಸೊ ದೇವರು ಅಂತಂದರೆ ಒಂದು ಶಕ್ತಿ. ನೀವೇನೇನೋ ಪೆಟ್ರೋಲು, ಬೆಂಕಿ ಏನೇನೋ ಹೇಳ್ತೀವಿ, ಅದೆಲ್ಲ ಹಿಂದೆ ಇರೋದು ಅದ್ಭುತವಾದಂತಹ ಒಂದು ಕಣ್ಣು ಕಾಣಿಸ್ತಾ ಇರುವಂಥ ಒಂದು ದಿವ್ಯ ಶಕ್ತಿ. ಅದರ ಹೆಸರು energy, God consciousness, God consciousness ಅಂತ ಹೇಳ್ತಾರೆ. ಈಗ ದೇಹ ಅಂತ ಅನ್ನೋದಕ್ಕೇನ ಇನ್ನೊಂದು ಹೊಸ ಪದ ನಾವು ಕಲಿಬೇಕು. ಅದೇನು? ಸ್ವಾಸ್ಥ್ಯ ದೇಹ. ಸ್ವಾಸ್ಥ್ಯ ದೇಹ ಅಂತಂದರೆ ಸ್ವಾಸ್ಥ್ಯ ಮನಸ್ಸು, ಸ್ವಾಸ್ಥ್ಯ ಬುದ್ಧಿ ಅಂದ್ರೇನು? ಯಾವಾಗಲೂ ಆರೋಗ್ಯವಾಗಿರುವಂತಹ ಮನಸ್ಸು, ಆರೋಗ್ಯವಾಗಿರೋ ಬುದ್ಧಿ, ಆರೋಗ್ಯವಾಗಿರುವಂತಹ ಒಂದು ದೇಹನ ಒಬ್ಬ ಮನುಷ್ಯ ಪಡಿಬೇಕು. ಆಗ ಅವನಿಗೆ ಆರೋಗ್ಯ ಸಿಗುತ್ತೆ. ಆರೋಗ್ಯವಾಗಿರುವಂಥ ಮನಸ್ಸು, ದೇಹ, ಬುದ್ಧಿ ಅಂದರೆ ಏನು? ಸ್ವಾಸ್ಥ್ಯ ದೇಹ, ಸ್ವಾಸ್ಥ್ಯ ಮನಸ್ಸು, ಸ್ವಾಸ್ಥ್ಯ ಬುದ್ಧಿ ಅಂತ ಅನ್ನೋದು ನಮಗೆ ಬಹಳ ಮುಖ್ಯ. ಸೊ ಇಲ್ಲಿ ಸ್ವಾಸ್ಥ್ಯ ದೇಹ, ಸ್ವಾಸ್ಥ್ಯ ಮನಸ್ಸು ಅಂತ ಅನ್ನೋದು ನಾವು ಯಾವಾಗ ಪಡಿತೀವೋ ಆಗಲೇ ನಮ್ಗೆ ಆರೋಗ್ಯ ಸಿಗುತ್ತೆ. ಮಾನಸಿಕ ಪ್ರಶಾಂತತೆ ಸಿಕ್ಕಿದಾಗ ನಮ್ಗೆ ಆರೋಗ್ಯ ಸಿಗುತ್ತೆ. ಮನಸ್ಸು ಯಾವಾಗಲೂ ಪ್ರಶಾಂತವಾಗಿರಬೇಕು, ನೆಮ್ಮದಿಯಾಗಿರಬೇಕು, ಶಾಂತಿಯಿಂದ ಇರಬೇಕು. ಯಾವಾಗ ಮನಸ್ಸನ್ನ ನಾವು ಶಾಂತಿಯಿಂದ ನೆಮ್ಮದಿಯಿಂದ ಇಟ್ಕೊಳ್ತೀವೋ ಆಗ ನಮಗೆ ತನಗೆ ತಾನೇ ಆರೋಗ್ಯ ಹುಟ್ಟುತ್ತೆ. ಇಲ್ಲೇನಾಗಿದೆ, ನಮ್ಮ ಒಂದು ಪರಿಸರದಲ್ಲಿ ಒತ್ತಡದ ಜೀವನ, ಶ್ರಮ, ಅವಿಶ್ರಾಂತ ಜೀವನ, ಇದರಿಂದ ಹೊರಗೆ ಬರಬೇಕು ನಾವು. ಯಾವಾಗಲೂ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಅರ್ಜೆಂಟು ಅರ್ಜೆಂಟು, ಈ ಒಂದು ಕಾರ್ಯಕ್ರಮದಿಂದ ಹೊರಗೆ ಬರಬೇಕು. ಈ ಒತ್ತಡದ ಜೀವನ, ಶ್ರಮ ಜೀವನ, ಶ್ರಮ ಪಡಬೇಕು ನಿಜವಾಗ್ಲೂ. ಆದರೆ ನಮ್ಮ ಆಂತರಿಕ ಪ್ರಯಾಣದಲ್ಲಿ ನಾವಿರಬೇಕು. ಅಂದರೆ ನಮಗೆ ಯಾವಾಗ ಬುದ್ಧಿ ಬರುತ್ತೆ, ನಮ್ಗೆ ಯಾವಾಗ ಪ್ರಶಾಂತತೆ ಸಿಗುತ್ತೆ ನಮ್ಮ ಮನಸ್ಸಿಗೆ ಅಂದರೆ ಧ್ಯಾನದ ಕಡೆಗೆ ಹೋಗಬೇಕು. ಧ್ಯಾನದಿಂದ ದೇಹಕ್ಕೆ ಆರೋಗ್ಯ ಸಿಗುತ್ತೆ, ಮಾನಸಿಕ ಪ್ರಶಾಂತತೆ ಸಿಗುತ್ತೆ, ಜೊತೆಗೆ ಆತ್ಮದ ಅಭಿವೃದ್ಧಿ ಕೂಡ ಆಗುತ್ತೆ. ಆತ್ಮಾಭಿವೃದ್ಧಿಗೆ ತೊಡಗಬೇಕು ಅಂದರೆ ನಮ್ಮ ಆಂತರಿಕ ಪ್ರಯಾಣವೇ ಆತ್ಮದ ಆರೋಗ್ಯಕ್ಕೆ ಕಾರಣ ಆಗಿರುತ್ತೆ. ಆತ್ಮದ ಆರೋಗ್ಯ ಅಂತಂದರೆ ಏನು? ಪ್ರತಿ ಸಮಸ್ಯೆಗೂ ಉತ್ತರ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕ್ತಾ ಇರ್ತೀವಿ, ಅದೆಲ್ಲೂ ಇರೋಲ್ಲ, ನಮ್ಮೊಳಗಡೆನೇ ಇರುತ್ತೆ. ಸೊ ಈ ಪೂರ್ವ ಜನ್ಮದ ನೆನಪು, ಘಟನೆ, ವ್ಯವಹಾರ ಇದು ಮನಸ್ಸಿನಲ್ಲಿ ಆಳದಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದು ನಮಗೆ ಮನಸ್ಸು ಯಾವಾಗಲೂ ತೊಂದರೆ ಕೊಡ್ತಾ ಇರುತ್ತೆ. ಅದರೊಳಗೂ ಎರಡು ಥರ ಮನಸ್ಸಿರುತ್ತೆ, ಒಂದು ಎಚ್ಚರ ಮನಸ್ಸು, ಒಂದು ಸುಪ್ತ ಮನಸ್ಸು. ಎಚ್ಚರ ಮನಸ್ಸು ಅಂತ ಅನ್ನೋದು ನಾವು ಹೊರ ಪ್ರಪಂಚದ ಜೊತೆಲಿ ನಾವು ಮಾತಾಡ್ತಿರ್ತೀವಿ, ಹೊಸ ಹೊರ ಪ್ರಪಂಚದ ಜೊತೆ ನಾವು ವ್ಯವಹಾರ ಮಾಡ್ತೀವೋ ಅದ್ರ ಜೊತೆಗೆ ಒಂದು ಕಾಣದಿರೋಂತಹ ಇನ್ನೊಂದು ಮನಸ್ಸಿದೆ. ಅದು ನಿದ್ರಾಸ್ಥಿತಿಯಲ್ಲಿ ಎಚ್ಚರವಾಗಿ ಕೆಲಸ ಮಾಡುತ್ತೆ. ಅದು ಎಚ್ಚರ ಮನಸ್ಸಿಗಿನ 10 ಪಟ್ಟು ತುಂಬ ಶಕ್ತಿಶಾಲಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನೀವೆಲ್ಲ ಚೆನ್ನಾಗಿ ಸುಖವಾಗಿ ಬಾಳಲಿ ಅಂತ ನನ್ನೆಲ್ಲ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕವಾಗಿ ನಾನು ಕೋರ್ಕೋತಾ ಇದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.